Hi everyone, welcome back to my YouTube channel. So ಇವತ್ತಿನ ಒಂದು ಆಸೆ ಸಂಚಿಕೆ ಅಂದರೆ ಗುರುವಾರದ ಆಸೆ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನ ಶುರು ಮಾಡೋಣ, ಓಕೆನಾ? ಸೊ ಮೊದಲಿಗೆ ಮೀನಾ ಮತ್ತೆ ಅವ್ರ ತವ್ರ ಮನೆಗೆ ಬಂದಿರ್ತಾಳೆ ಮೀನಾ. ಸೊ ಮಂಜ ಕೆಲ್ಸಕ್ಕೆ ಹೋಗ್ತೀನಿ ನಾನು, ಅದು ಕಾಗೆ ಸುಬ್ಬನ ಹತ್ರ ಅಂತ ಹೇಳ್ತಾ ಇರ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ಯಾಕ ಅವ್ನ್ ಸವಾಸ ಮಾಡ್ತಾ ಇದೀಯ ನೀನು ಅಂತ ಹೇಳ್ತಾರೆ. ಹ್ಞೂ, ನಾನು ಅವ್ನ್ ಸವಾಸ ಮಾಡಿಲ್ಲ ಅಂದ್ರೆ ನಮ್ಗೆ ದುಡ್ಡೇ ಯಾರು ಕೊಡ್ತಾರೆ, ನಮ್ಮ ಮನೆ ನಡ್ಸೋದು ಹೇಗೆ, ನಾನು ಕನಕನ್ ಮದುವೆ ಮಾಡೋದು ಹೇಗೆ, ಎಷ್ಟು ಬಡತನ ಇದೀವಿ ನಾವು, ಎಷ್ಟು ಕಷ್ಟದಲ್ಲಿದ್ದೀವಿ ಅನ್ನೋದು ನಮಗ್ ಗೊತ್ತು ಅಂತ ಹೇಳಿ ಮಂಜ ಹೇಳ್ತಾನೆ. ಈ ಕಡೆ ಮೀನಾ ಹೇಳ್ತಾಳೆ, ಕಷ್ಟ ಇದೆ ಅಂತ ಹೇಳಿ ಏನಾದ್ರೂ ಈ ರೀತಿ ಮಾಡ್ತಾರ ಕೆಟ್ಟ ಕೆಲ್ಸನ, ಸಂಪಾದನೆ ಮಾಡಕ್ಕೆ ಬೇಕಾದಷ್ಟು ದಾರಿ ಇದೆ, ಬೇರೆ ಕಡೆ ಕೆಲ್ಸಕ್ಕೆ ಹೋಗುವಲ್ಲ ಅಂತ ಹೇಳ್ತಾನೆ. ಅವಾಗ ಇವನು ಹೇಳ್ತಾ, ಒಳ್ಳೆತನದಾಗಿ ಸಂಪಾದನೆ ಮಾಡುವಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹಾ, ಒಳ್ಳೆತನ ಅಂತ ಮಾಡಿದ್ರೆ ನಾನೇನು ಒಳ್ಳೆನಾಗಿ ಇದ್ರೆ ನನ್ನ ಸತ್ ಮೇಲೆ ಗೋರಿ ಮೇಲೆ ನಾನು ಒಳ್ಳೆಯವನು ಅಂತ ಏನ್ ಬರಿತೀರಾ ನೀವು, ಮಂಜ ಅಂತಾನೆ ತಾನೇ ಬರೆಯೋದು, ನಾನು ಒಳ್ಳೇದೇ ಮಾಡ್ತಾ ಇರೋದು, ನಾನೇನು ಸ್ಮಗ್ಲಿಂಗ್ ಮಾಡ್ತಾ ಇದ್ದೀನ, ನಾನೇನು ಫೈನಾನ್ಸ್ ಮಾಡ್ತಾ ಇದೀವಿ, ಅದ್ರಲ್ಲಿ ತಪ್ಪೇನಿದೆ, ಅದು ವಿತ್ ಪರ್ಮಿಷನ್ ಅಲ್ಲಿ ಮಾಡ್ತಾ ಇದೀವಿ, ಆ ಏನ್ ತಪ್ಪಿದೆ, ಈಗ ಮೆಕ್ಯಾನಿಕ್ ಓದೋರೆಲ್ಲ ಮೆಕ್ಯಾನಿಕ್ ಆಗ್ತಾ ಇದ್ದಾರೆ, ಸೊ ಇಂಥದ್ದೆಲ್ಲ ಇದೆ, ನಾನು ಇದ್ರ ಮಧ್ಯೆ ನಾನು ಕೆಲ್ಸಕ್ಕೆ ಹೋಗ್ಬೇಕಂತೆ, ನಾನು ಓದಿ ಏನ್ ಸಾಧಿಸೋದಿದೆ, ನಾನು ಓದಿದ ತಕ್ಷಣ ನನಗೆ ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಕೊಟ್ಬಿಡ್ತಾರಾ, ಈಗ ನೋಡ್ತಿರ್ಬೋದು ನನಗೆ ಎ ಸಿ ರೂಮಲ್ಲಿ ಕುತ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ, ನೀವೇನು ನಂಗೆ ತಲೆ ತಿನ್ಬೇಡಿ ಅಂತ ಹೇಳಿ ಮಂಜ ನಾನು ಅವನ ಹತ್ರ ಕೆಲ್ಸಕ್ಕೆ ಹೋಗೇ ಹೋಗ್ತೀನಿ ಅಂತ ಹೇಳಿ ಹಠ ಮಾಡಿ ಹೊರಟೋಗ್ತಾನೆ. ಅವಾಗ ಮೀನಾ ಏನೋ ಮಾಡೋಣ ಇರಮ್ಮ, ಇವ್ನಿಗೇನೋ ಆಗಿದೆ ಅಂತ ಹೇಳಿ ಅವಳು ಮನೆಗೆ ಹೋಗ್ತಾಳೆ. ಸೊ ಅವಾಗ ಅಲ್ಲಿ ಸಕ್ಕರೆ ಅಂತ ಹೇಳ್ತಾ ಅವಳು ಅಡುಗೆ ಮಾಡ್ತಾ ಇರ್ತಾಳೆ ಮೀನಾ. ಯಾಕೆ ಇನ್ನೂ ಅಡುಗೆ ಮಾಡಿಲ್ಲ, ಎಂಟು ಗಂಟೆ ಆದ್ರೆ ಗಂಟೆ ಬಾರ್ಸತ್ತೆ ಕಣೆ, ಊಟ ಬೇಕು ಅಂತ ಅಂತ ಹೇಳಿ ಹೇಳ್ತಾಳೆ. ಹಾಗಾದ್ರೆ ನಿಮ್ಗೆ ಕರೆಕ್ಟ್ ಟೈಮ್ಗೆನೆ ಊಟ ಬೇಕು ಅಂದ್ರೆ ನೀವು ಜೈಲ್ಗೆ ಹೋಗ್ಬೇಕು ಅತ್ತೆ, ಅಲ್ಲೇ ಚೆನ್ನಾಗಿ ಕೊಡ್ತಾರೆ ಟೈಮ್ ಸರಿಗೆ ಅಂತ ಹೇಳಿ ಹೇಳ್ತಾಳೆ. ಅವಾಗ ಏನೇ ನನಗೆ ಹೇಳ್ತೀಯ ನೀನ್ ಜೈಲ್ಗೆ ಹೋಗಿ ಊಟ ಮಾಡು ಅಂತ, ನಿನ್ ಕೆಲಸ ಎಷ್ಟು ಅಷ್ಟೇ ಮಾಡ್ಬೇಕು, ವಾಪಸ್ ಮಾತಾಡಂಗಿಲ್ಲ ನೀನು ಅಂತ ಹೇಳಿ ಹೇಳ್ತಾಳೆ. ಸೊ ಅವಾಗ ಹೊರಗಡೆಯಿಂದ ಯಾರೋ ಒಬ್ರು ಕೂಗ್ತಾರೆ, ಕೂಗ್ಬಿಟ್ಟು ಮೀನಾ ಮೀನಾ ಅಂತಾರೆ. ಅವಾಗ ಅವ್ರ ಅತ್ತೆ ಬರ್ತಾರೆ, ಆಚೆ ಬರ್ತಾರೆ, ಯಾರಮ್ಮ ಯಾರಮ್ಮ ನೀನು ಅಂತ ಹೇಳ್ತಾರೆ. ಮೀನನ್ ಕರೀರಿ ಮೀನನ್, ಯಾಕೆ ನಿಮ್ಗೆ ವಾಯ್ಸ್ ಕೊಟ್ಟಿಲ್ವಾ ದೇವ್ರು, ನೀವೇ ಕರೀರಿ ಅಂತ ಹೇಳಿ ಹೇಳ್ತಾಳೆ. ಅವಾಗ ಮೀನಾ ಅಂತ ಕರೀತಾಳೆ. ಅವಾಗ ಮೀನಾ ಹೂ ತಗೊಂಡು ಬರ್ತಾಳೆ. ಆ ನಿಮ್ ವಾಯ್ಸ್ ಕೇಳಿ ಬಂದೆ ಅಮ್ಮ ನಾನು, ತಗೊಳ್ಳಿ ಹೂ ಅಂತ ಹೇಳಿ ಕೊಡ್ತಾಳೆ. ಅವಾಗ ಆರ್ನೂರು ರೂಪಾಯಿ ಕೊಟ್ಟು ಹೂ ತಗೊಂಡು ಹೋಗ್ತಾಳೆ. ಸೊ ಅವಾಗ ಇನ್ನ ಈ ಕಡೆ ಆ ಆಟೋ ಒರೆಸ್ತಾ ಸೂರ್ಯ ನಿಂತಿರ್ತಾನೆ. ಸೊ ಅವಾಗ ಆಟೋ ಒರೆಸ್ಬೇಕಾದ್ರೆ ಕಾಗೆ ಸುಬ್ಬ ಮತ್ತೆ ಮಂಜ ಇಬ್ರು ಸೇರಿ ಬೈಕಲ್ಲಿ ಬರ್ತಾರೆ. ಸೊ ಬೈಕಲ್ಲಿ ಬಂದ ತಕ್ಷಣ ಏನ್ ಮಾಡ್ತಾರೆ ಅಂತಂದ್ರೆ, ಆ ಯಾಕೋ ಮತ್ತೆ ಇಲ್ಲೇ ಬಂದ್ರಿ ಅಂತ ಚೇತನ ಕೇಳ್ತಾನೆ. ಮತ್ತೆ ಏನಾದ್ರು ಒದೆ ಬೇಕಾ ಅಂತ ಹೇಳಿ ಕೇಳ್ತಾನೆ. ಓ, ಅವ್ರಿಗೇನೋ ಬೇಕಾಗಿರ್ಬೇಕು ಕಣೋ, ಅದಕ್ಕೆ ಬಂದವ್ರು ಎಸ್ ಕೊಟ್ಟಿರೋದು ಸಾಲ್ತಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅವಾಗ ನಮ್ಮ ಹುಡ್ಗ ನಿಮ್ಮ ಹತ್ರ ಮಾತಾಡ್ಬೇಕಂದ, ಸೊ ಅದಕ್ಕೆ ಬಂದಿದೀವಿ ನಾವು ಅಂತ ಹೇಳಿ ಹೇಳ್ತಾನೆ ಕಾಗೆ ಸುಬ್ಬ. ಸರಿ ಮಾತಾಡೋಣ ಹೇಳು ಏನು ಅಂತ ಹೇಳ್ತಾರೆ. ಅವಾಗ ಸೂರ್ಯ ಹೇಳ್ತಾನೆ, ಹಾಗೆ ಮಾತಾಡೋದು ಬೇಡ ಇರೋ ಚೇತ, ಅಲ್ಲೊಂದೆರಡು ಚೇರ್ ಹಾಕು ಮಾತಾಡೋಣ ಅಂತ ಹೇಳ್ತಾನೆ. ಸರಿ ಚೇತ ಅಂತ ಹೇಳಿ ಚೇತನ ಚೇರ ಹಾಕ್ತಾನೆ. ಸೊ ಅವಾಗ ಇಬ್ರು ಕೂಡ ಕುತ್ಕೋತಾರೆ. ಆ ಇವನು ಸೂರ್ಯ ಕುತ್ಕೋತಾನೆ. ಕುತ್ಕೊಂಡು ಇವನ್ ಮಂಜ ಕುತ್ಕೊಳಕ್ ಹೋಗ್ತಾನೆ. ಸೂರ್ಯ ಕಾಲ್ ಅಡ್ಡ ಇಟ್ಬಿಡ್ತಾನೆ, ಅವ್ನು ಕುತ್ಕೊಳಕ್ ಬಿಡಂಗಿಲ್ಲ. ಸೊ ಅವಾಗ ಕುತ್ಕೊಂಡು ಮಾತಾಡ್ತಾನೆ, ಏನ್ ಹೇಳು ಅಂತ ಹೇಳ್ತಾನೆ. ಅವಾಗ ಒಂದ್ ಲಕ್ಷ ತಗೋ ಇಡಿ ಅಂತ ಹೇಳಿ ಒಂದ್ ಲಕ್ಷ ಕೊಡ್ತಾನೆ. ತಗೊಳ್ಳೋ ಚೇತನ, ಎಣಸ್ಕೋ, ಸರಿಯಾಗಿದೆಯಾ ಇಲ್ಲ ಅಂತ ನೋಡು ಅಂತ ಹೇಳ್ತಾನೆ. ಸರಿ ಅಂತ ಎಣಸ್ಕೋತಾರೆ. ಸರಿ ಇದೆ ಕಣೋ ಅಂತ ಹೇಳ್ತಾನೆ. ಅವಾಗ ಮತ್ತೆ ಐದ್ ಸಾವಿರ ಕೊಡ್ತಾನೆ. ಸೊ ಈ ಐದ್ ಸಾವಿರ ತಗೋ, ನಮ್ಮ ಅಕ್ಕ ನಮ್ಮ ಮನೆಗೆ ಯಾವಾಗಾರ ಬರ್ಬೇಕಾದ್ರೆ ಬರ್ಬೇಡ ಅಂತ ಹೇಳೋಂಗಿಲ್ಲ ನೀನು ಅಂತ ಹೇಳಿ ಹೇಳ್ತಾನೆ. ಏನೋ ನನಗೆ ಅವಾಜ್ ಆಗ್ತೀಯ ನೀನು, ಬರ್ಬೇಡ ಅಂತೆಲ್ಲ ಹೇಳ್ತೀಯ ನೀನು, ಆ ನೀವು ನಿಮ್ಮ ಅಕ್ಕ ಅಲ್ಲದು ನನ್ನ ಹೆಂಡತಿ ಅದು ಅಂತ ಹೇಳಿ ಅವನಿಗೊಂದು ಏಟು ಹೊಡಿತಾನೆ. ಯಾಕೋ ನನ್ನ ಇವನ್ಗೆ ಹೊಡಿತೀಯ ನೀನು, ನನ್ನ ಫ್ರೆಂಡ್ಗೆ ಹೊಡಿತೀಯ ನೀನು ಅಂತ ಕಾಗೆ ಸುಬ್ಬ ಅವನ ಮೇಲೆ ಏರಕ್ ಹೋಗ್ತಾನೆ. ಸೊ ಎಲ್ರು ಕೂಡ ಅಲ್ಲಿ ಜಗಳ ಆಗ್ತಾ ಇರುತ್ತೆ. ಆ ನನ್ಗೆ ಇದೇ ಬೇಕಾಗಿತ್ತು ಕಣೋ, ಬಾರೋ ನೀನು, ಮತ್ತೆ ಸಿಗ್ತಿದ್ಯಾ ನೀನು, ಮತ್ತೆ ನೀನು ಈ ಕಾಗೆ ಸುಬ್ಬಿನ ಜೊತೆನೆ ಓಡಾಡು, ನಿನ್ಗೆ ಐತೆ ನಿನ್ಗೆ ಮಾಡ್ತಾನೆ, ಜೈಲೂಟನೇ ನಿನ್ ಗ್ಯಾರಂಟಿ ನಿನ್ಗೆ ಇವನು ಅಂತ ಕೊಡ್ಸೋದು ಅಂತ ಹೇಳಿ ಸೂರ್ಯ ಬೈತಾ ಇರ್ತಾನೆ. ಅವಾಗ ಏ ನನ್ನ ಫ್ರೆಂಡ್ ವಿಷಯ ನನಗೆ ಗೊತ್ತು, ನೀವೇನು ಹೇಳೋ ಆಗಿಲ್ಲ, ಸುಮ್ಮನೆ ಇರಿ ಅಂತ ಹೇಳ್ತಾನೆ. ಮೈದಾ ಮೈದಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸರಿ ಅವಾಗ ಅಂತ ತಗೋ, ನೀವು ಮಾಡಿರುವಂತ ಈ ಕೆಟ್ಟ ಕೆಲ್ಸದಿಂದ ನನಗೇನು ಸಂಪಾದನೆ ಆಗ್ಬೇಕಾಗಿಲ್ಲ, ಈ ಐದು ಸಾವಿರ ನೀನೇ ಇಟ್ಕೊಂಡು ಹೋಗು ಅಂತ ಹೇಳಿ ಅವನಿಗೆ ಇಡ್ತಾನೆ. ಸೊ ಅವಾಗ ನೋಡ್ಕೋತೀನಿ ನಿನಗ ಅಂತ ಹೇಳಿ ಅವರಿಬ್ರು ಹೊರಟೋಗ್ಬಿಡ್ತಾರೆ. ಸೊ ಅವ್ರು ಹೊರಟೋದ್ಮೇಲೆ ನೋ ಏನೋ ಸೂರ್ಯ, ನಿಮ್ಮ ಮೈದನ್ಗೆ ನಿಮ್ಮ ಬಾ ಮೈದನ್ಗೆ ಇಷ್ಟೊಂದು ಕೊಬ್ಬು ಅಂತ ಹೇಳ್ತಾನೆ. ಹ್ಞೂ ಕಣೋ, ಇಳ್ಸನ ಇಳ್ಸನ ಕೊಬ್ಬು ಹೇಗೆ ಇಳಿಸ್ಬೇಕು ನನಗೆ ಗೊತ್ತು ಅಂತ ಹೇಳಿ ಹೇಳ್ತಾನೆ. ಸರಿ ಈಗ ಇದು ಒಂದ್ ಲಕ್ಷ ಏನ್ ಮಾಡ್ತೀಯ ನೀನು, ಮನೇಲಿ ಏನಂತ ಹೇಳ್ಕೊಡ್ತೀಯಾ, ಈ ರೀತಿ ಮಂಜ ಕದ್ದ ಕೊಟ್ಟ ಅಂತ ಹೇಳ್ತೀಯ ಅಂತ ಚೇತನ ಕೇಳ್ತಾನೆ. ಅವಾಗ ಸೂರ್ಯ ಯೋಚನೆ ಮಾಡ್ಕೊಂಡು ನಿಂದಿರ್ತಾನೆ ಏನ್ ಮಾಡ್ಬೇಕು ಅಂತ. ಸೊ ಅವಾಗ ಇನ್ನ ಈ ಕಡೆ ಅಲ್ಲಿಗೆ ಅವ್ನು ನಿಂತಿರ್ತಾನೆ. ಸೊ ಇನ್ನ ಈ ಕಡೆ ಇವಳು ರಂಗನಾಥ್ ಅವರೆಲ್ಲ ಬರ್ತಾರೆ. ನೋಡ್ರಿ ಇವಳು ನನ್ಗೆ ಆ ಜೈಲಲ್ಲಿರೋ ಊಟ ಮಾಡಿ ಜೈಲಲ್ಲಿ ಜೈಲ್ಗೆ ಹೋಗಿ ನೀವು ಟೈಮ್ ಸರಿ ಊಟ ಬೇಕಂದ್ರೆ ಅಂತ ಎಲ್ಲ ಹೇಳ್ತಾಳೆ. ಅವಾಗ ರಂಗನಾಥ್ ಹೇಳ್ತಾನೆ, ಏನೇನಿಂದು ಪದೇ ಪದೇ ಗೋಳು ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಇವಳಿಗೆ ಎಲ್ಲ ಸೇರಿ ಮಾತಾಡ್ಕೋತಾ ನಿಂತಿರ್ತಾರೆ. ಸೊ ಅವಾಗ ಸೂರ್ಯ ಬರ್ತಾನೆ. ಬಂದ್ಬಿಟ್ಟು ಅಪ್ಪ ತಗೋ ಅಪ್ಪ ದುಡ್ಡು ಅಂತ ಹೇಳ್ತಾನೆ. ಏನ್ ದುಡ್ಡು ಅಂತ ಹೇಳ್ತಾನೆ. ಅಪ್ಪ ಅವಾಗ ಸಕ್ಕರೆ ಕಳ್ಕೊಂಡಿದ್ಲಲ್ಲ ಆ ದುಡ್ಡು ಅಂತ ಹೇಳ್ತಾನೆ. ಇದೆಲ್ಲೋ ಸಿಕ್ತು ನಿನ್ಗೆ, ಹೇಗೋ ಬಂತು ಅಂತ ಅವ್ರ ಅಪ್ಪ ಕೇಳ್ತಾನೆ. ಅಪ್ಪ ನಾನು ಫ್ರೆಂಡು ಸಿಕ್ತಪ್ಪ, ನನ್ನ ಫ್ರೆಂಡು ಪೊಲೀಸವ್ರು ಕೊಟ್ರಪ್ಪ ಅಂತ ಹೇಳಿ ಹೇಳ್ತಾನೆ. ಹೌದಾ? ಇವಾಗ ರೋಹಿಣಿ ಹೇಳ್ತಾಳೆ, ಏನು ಇದು ಹೇಗ್ ಕೊಡ್ತಾರೆ ಮಾವ, ಕೊಡಲ್ವಲ್ಲ, ಕೋರ್ಟಿಗೆ ಕರ್ಸ್ಬಿಟ್ಟೆ ಕೊಡೋದು ದುಡ್ಡು ಅಂತ ಹೇಳ್ತಾನೆ. ಅವಾಗ ಆ ಮನೋಜ ದುಡ್ಡು ನೋಡಿ ಪೆಕ ಪೆಕ ಅಂತ ಕಣ್ಕಂಡ್ ಬಿಡ್ತಾ ಇರ್ತಾನೆ. ಸೂರ್ಯ ಹೇಳ್ತಾನೆ, ಓ ಏನು ಮತ್ತೆ ಕಣ್ಣಾಗ್ತಾ ಇದೆಯಾ ದುಡ್ಡಿಗೆ, ಕಂತೆ ಕಂತೆ ತಗೊಂಡೋಗಿರ್ ಸಾಲಿಲ್ವಾ, ಇದು ಬೇಕಾ ಅಂತ ಹೇಳಿ ಹೇಳ್ತಾನೆ. ಏ ಪೆಂಗೆ ಅಂತ ಹೇಳ್ತಾನೆ. ನಾಯಿ ನಾಯಿ ಮೂಸ್ ನೋಡುತ್ತಲ್ಲ ಆಗ ನೋಡ್ತಾ ಇದೀಯಾ ಅಂತ ಹೇಳಿ ಹೇಳ್ತಾನೆ. ಅವಾಗ ರೋಹಿಣಿ, ನಮ್ ಗಂಡಗ್ ನಾಯಿ ಅಂತೆಲ್ಲ ಯಾಕೆ ಹೇಳ್ತೀರಾ ನೀವು ಅಂತ ಹೇಳಿ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಏನಮ್ಮ ನೀನು, ನಾವ್ ಅಣ್ತಮ್ಮಳೇನೋ ಮಾತಾಡ್ಬೇಕಾದ್ರೆ ಬಂದೇ ಬಿಡ್ತೀಯಲ್ಲ, ನಂದೆಲ್ಲಿ ಇಡ್ಲಿ ಅಂತ ಹೇಳಿ ಅಂತ ಹೇಳ್ತಾನೆ. ಅವಾಗ ರೋಹಿಣಿ, ಹ್ಞೂ ಮತ್ತೆ ನನ್ ಗಂಡಗಂದ್ರೆ ನಾನು ಬರಲ್ವಾ, ನೀವೇ ನಾಯಿ ಎಲ್ಲ ಅಂತೀರಾ ಅಂತ ಹೇಳ್ತಾನೆ. ಏ ಸುಮ್ಮನೆ ನಿಂತ್ಕೊಳ್ಳಮ್ಮ ನೀನು ಒಂದು ನಿಮಿಷ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸರಿ, ಅವಾಗ ರಂಗನಾಥ್ ಕೇಳ್ತಾನೆ, ಯಾಕೋ ಈ ಈ ದುಡ್ಡು ಎಲ್ಲಿಂದ ಬಂತು ಹೇಳೋ ಏನು ಅಂತ ಹೇಳ್ತಾನೆ. ಏ ಅಪ್ಪ, ಕಳ್ತನ ಆದಾಗ ನಾನು ಪೊಲೀಸರಿಗೆ, ನನ್ನ ಫ್ರೆಂಡ್ ಪೊಲೀಸು, ನಾನು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೆ, ಸೊ ಅವರು ಕರೆದು ಈ ದುಡ್ಡನ್ನ ಕೊಟ್ಟರು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅವಾಗ ರೋಹಿಣಿ ಪ್ರಶ್ನೆ ಹಾಕ್ತಾಳೆ, ಈ ದುಡ್ಡು ಪೊಲೀಸವ್ರು ಕೊಟ್ಟರು ಅಂದ್ರೆ ಕಳ್ಳರನ್ನ ಕರೆಸ್ತಾರೆ, ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಕಳ್ಕೊಂಡಿರೋರ್ನ ಕರೆಸ್ತಾರೆ, ಇಬ್ಬರನ್ನು ಎದ್ರ ಬದ್ರ ಕೂರಿಸ್ತಾರೆ, ಮಾತಾಡ್ತಾರೆ, ಇವ್ರೇನಾ ಅಂತೆಲ್ಲ ಕೇಳ್ತಾರೆ. ಆನಂತರ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋಗಿ ಅಲ್ಲಿ ಇವರಿಬ್ಬರಿಗೂ ಸಂಧಾನ ಮಾಡಿ ಅಲ್ಲಿ ದುಡ್ಡು ಕೊಡ್ತಾರೆ. ನಿಮ್ಗೆ ಹೇಗೆ ಕೊಟ್ಬಿಟ್ರು ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಓ, ಇಷ್ಟೆಲ್ಲ ಗೊತ್ತಿದೆಯಾ ನಿಮ್ಗೆ, ಏನ್ ನೀವೇನ್ ಲಾಯರ ಅಥವಾ ಪೊಲೀಸ ಅಥವಾ ಕಳ್ಳನ ಅಂತ ಕೇಳ್ತಾರೆ. ಓ ಗೊತ್ತಲ್ಲ, ನೀನ್ ಕಳ್ಳು, ಕಳ್ಳರದ್ದೇ ಬುದ್ಧಿ ಇರ್ಬೋದು ಬಿಡಿದು, ನಿಮ್ಮ ಮಾವ ಬಂದು ಸಾಗಾಕಿದ್ರಲ್ಲ, ನಿಮ್ಮ ಮಾವ ಬಂದಾಗೆ ಆ ಥರ ಮಾಡಿದೀರಾ, ಆ ಥರ ಮಾಡ್ತೀನಿ ಅಂತ ಅನ್ಕೊಂಡ್ರ ನನ್ನ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸೊ ಅವಾಗ ರೋಹಿಣಿ, ಏ ಸರಿಯಾಗಿ ಮಾತಾಡಿ, ನಾವೆಲ್ಲ ಕಳ್ಳರು ಅಂತ ಯಾಕೆಲ್ಲ ಹೇಳ್ತೀರಾ ಅಂತ ಹೇಳ್ತಾರೆ. ಮತ್ತೆ ಇದು ಅವಾಗ ರೋ ಇವಳು ಹೇಳ್ತಾಳೆ ಮೀನಾ, ಇದು ಕಳ್ಳರಿಗೆ ಮಾತ್ರ ಗೊತ್ತಿರುತ್ತೆ, ಪೊಲೀಸರಿಗೆ ಗೊತ್ತಿರುತ್ತೆ, ಹಾಗಾದ್ರೆ ನೀನೇನ್ ಮಾಡಿದೀಯಾ ರೋಹಿಣಿ ಅಂತ ಹೇಳಿ ಕೇಳ್ತಾಳೆ. ಅವಾಗ ಸಕ್ಕರೆ ಬಂದ ನೀನು ಬಾ ಬಾ ಅಂತ ಹೇಳಿ ಸಕ್ಕರೆ ಹೇಳ್ತಾಳೆ. ಅವಾಗ ಸೂರ್ಯ, ಅದೆಲ್ಲ ಬಿಟ್ಟಾಕ್ರಿ ಅಪ್ಪ, ತಗೋಪ್ಪ ನೀ ದುಡ್ಡು ಅಂತ ಹೇಳಿ ಹೇಳ್ತಾನೆ. ಇಲ್ಲ ಮಾವ, ಇಲ್ಲೇನೋ ಇದೆ ಮಾವ, ಈ ದುಡ್ಡು ಅವ್ರು ಪೊಲೀಸವ್ರು ಕರೆದ್ಬಿಟ್ಟು ಕ ಹೇಳ್ಬೇಕು, ಇವ್ರು ಯಾಕೆ ಕೊಟ್ರು, ಪೊಲೀಸವರು ಸಕ್ಕರೆ ಕೈ ಇವ್ರ ಅತ್ತೆ ಕೈಗೆ ಕರೆಸಿ ಕೊಡ್ಬೇಕಿತ್ತು, ನಾವು ಇವ್ರ ಕೈಗೆ ಯಾಕೆ ಕೊಟ್ರು ಅಂತ ಹೇಳಿ ಹೇಳ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ಏ ನಮ್ಮ ಫ್ರೆಂಡ್ ಅವರು ಕೊಟ್ಟಿರೋದು ಅಂತ ಹೇಳ್ತಾನೆ. ಸರಿ ಏನೇ ಆಗ್ಲಿ ಸುಮ್ಮನೆ ಇರು ಹೋಗ್ಲಿ ಅಂತ ಹೇಳಿ ಎಲ್ರಿಗೂ ಹೇಳ್ತಾನೆ ರಂಗನಾಥ್. ಅವಾಗ ಕೊಡ್ತಾನೆ ಸೂರ್ಯ ದುಡ್ಡನ್ನ ಅವ್ರ ಮಾ ಅಪ್ಪನ ಕೈಗೆ ಕೊಡ್ತಾನೆ. ಅವಾಗ ಇವನು ಮನೋಜ ಪೆಕ ಪೆಕ ಅಂತ ನೋಡ್ತಿರ್ತಾನೆ. ಅವಾಗ ಓ ಇದನ್ನು ಬಾಯ್ಕೊಸ್ಕೊಂಡ್ಬಿಡು ಅಂತ ಹೇಳಿ ಸೂರ್ಯ ಹೇಳಿ ನಾನು ಕೆಲ್ಸಕ್ಕೆ ಹೋಗ್ತೀನಪ್ಪ ಅಂತ ಹೇಳಿ ಹೊರಡ್ತಾನೆ. ಸೊ ಅವಾಗ ಎಲ್ಲರೂ ಕೂಡ ಅವ್ರವ್ರ ಕೆಲಸಕ್ಕೆ ಹೋಗ್ತಾರೆ. ಅವಾಗ ಸಕ್ಕರೆ ಕೇಳ್ತಾಳೆ, ಓ ಹೆಂಗಾದ್ರೂ ಆಗ್ಲಿ ಒಟ್ನಲ್ಲಿ ನನ್ ದುಡ್ಡು ಸಿಕ್ತಲ್ಲ, ಕೊಡಿ ಕೊಡಿ ಈಗ ಅಂತ ಹೇಳ್ತಾರೆ. ಈಗ ಸೂರ್ಯ ಹೋದ ಕೊಟ್ಬಿಡಿ ಅಂತ ಹೇಳಿ ಹೇಳ್ತಾನೆ. ಅವಾಗ ರಂಗನಾಥ್ ಹೇಳ್ತಾಳೆ ಹೇಳ್ತಾನೆ ಕೊಡೋದೇ ಇಲ್ಲ, ಕೊಡೋ ಮಾತೇ ಇಲ್ಲ, ದುಡ್ಡೇ ಕೊಡಲ್ಲ. ಒಂದ್ಸಾರಿ ಏನದು ಎಮ್ಮೆ ಗಂಜಲ ಕೊಟ್ರೆ ಅದು ಬಿಡುತ್ತಾ, ಪದೇ ಪದೇ ಕೇಳ್ತಾನೆ ಇರುತ್ತೆ, ತಿಂತಾನೆ ಇರುತ್ತೆ ಅದು, ನನ್ ಕೊಡಲ್ಲ, ನನ್ಗೆ ಹೇಗೆ ಇಟ್ಕೋಬೇಕು ನನ್ನ ದುಡ್ಡು ಅನ್ನೋದು ನನಗೆ ಗೊತ್ತು ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಸೊ ಅವಾಗ ಹೀಗೆ I T ಎಲ್ಲ ರೈಡ್ ಮಾಡ್ಬಿಡ್ತಾರ್ರಿ, ನಿಮ್ಮ ಹತ್ರ ದುಡ್ಡಿದ್ರೆ ಬೇಡ, ನಾನೇ ಸೇಫ್ಟಿಯಾಗಿ ಇಟ್ಕೋತೀನಿ ಕೊಡಿ ಅಂತ ಹೇಳ್ತಾನೆ. ಅವಾಗ ಬೇಡ, ನೀನೇನು ಸೇಫ್ಟಿಯಾಗಿ ಇಟ್ಕೊಳ್ಳೋದು ಬೇಡ, ನನಗೆ ಗೊತ್ತು ಒಂದ್ ಲಕ್ಷಕ್ಕೆ ಯಾರು I T raid ಮಾಡಲ್ಲ, ನಾನು ಹೇಗೆ ಇಟ್ಕೋಬೇಕನ್ನೋದು ನನಗೆ ಗೊತ್ತು, ನೀನೇನು ವರಿ ಮಾಡ್ಕೋಬೇಡ ಅಂತ ಹೇಳಿ ರಂಗನಾಥ್ ಹೊರಡ್ತಾನೆ. ಸೊ ಅವಾಗ ಎಲ್ಲರೂ ಕೂಡ ಹೊರಡ್ತಾರೆ. ಅವಾಗ ರೋಹಿಣಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ, ಹೇಗಾದ್ರೂ ಮಾಡಿ ಇದನ್ನ ಕಳ್ತನ ಮಾಡ್ಬೇಕಲ್ಲ ಅಂತ ಹೇಳಿ. ಅಂದ್ರೆ ಅವಳಿಗೆ ಐವತ್ ಸಾವಿರ ಕೊಡ್ಬೇಕಿರುತ್ತಲ್ವ ಅಲ್ಲಿ, ಅದಕ್ಕೆ ಯೋಚನೆ ಮಾಡ್ಕೋತ ನಿಂತಿರ್ತಾಳೆ. ಬೆವರೆಲ್ಲ ಬರ್ತಾ ಇರುತ್ತೆ. ಸೊ ಒರೆಸ್ಕೊಂಡು ಒಳಗಡೆ ಹೋಗ್ತಾಳೆ. ಸೊ ಅಲ್ಲಿಗೆ ಇವತ್ತಿನ ಸಂಚಿಕೆಯನ್ನ, ಗುರುವಾರದ ಸಂಚಿಕೆಯನ್ನ ಮುಕ್ತಾಯ ಮಾಡಿದ್ದಾರೆ, ಓಕೆನಾ. ಸೊ ನೀವು ಈಗಾಗಲೇ ನಾಳಿನ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಪ್ರೋಮೋ ಹಾಕಿದೀನಿ. ಸೊ ಮೊದಲು ಪ್ರೋಮೋ ನೋಡ್ಕೊಳ್ಳಿ, ಆಮೇಲೆ ಈ ಒಂದು ಸಂಚಿಕೆಯನ್ನ ನೋಡಿ ಅಂತ ಹೇಳ್ತಾ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಮುಗಿಸೋಣ.